ನಮಸ್ಕಾರ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಗುರುಗಳೇ ನಂದು ಈ ರಾಶಿ ನಕ್ಷತ್ರ ನನಗೆ ಒಳ್ಳೆ ಸಾವು ಬರುತ್ತಾ, ನಂದು ಈ ರಾಶಿ ನಕ್ಷತ್ರ ನಮಗೆ ಕೆಟ್ಟ ಸಾವೇನ ಬರುತ್ತೋ ಅಂತ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ಮನುಷ್ಯನಿಗೆ ಸಾವು ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅಂತ ಗೊತ್ತೇ ಆಗಲ್ಲ. ಎಷ್ಟೋ ಜನ ಚೆನ್ನಾಗಿರ್ತಾರೆ, ಈಗ ಒನ್ ಅವರು ಎರಡು ಅವರು ಹಿಂದೆ ಬಂದು ಮಾತಾಡ್ಸ್ ಮಾತಾಡ್ಸ್ಕೊಂಡು ಹೋಗಿರ್ತಾರೆ. ಚೆನ್ನಾಗಿರ್ತಾನೆ ವ್ಯಕ್ತಿ, ಸಡನ್ನಾಗೆ ಕಾರ್ಡಿಯಾಕ್ ಅರೆಸ್ಟಾಗಿ ಡಮ್ ಅಂದ್ಬಿಡ್ತಾನೆ, ಸಡನ್ನಾಗೆ ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅಂದ್ಬಿಡ್ತಾರೆ. ರಾತ್ರಿ ಚೆನ್ನಾಗಿದ್ರು ಕಣ್ರಿ, ನಿನ್ನೆ ಬೆಳಿಗ್ಗೆ ಚೆನ್ನಾಗಿದ್ರು ಕಣ್ರಿ, ಅವಲೇ ಸಾಯಂಕಾಲಕ್ಕಿಲ್ಲ. ಸಾಯಂಕಾಲ ಚೆನ್ನಾಗಿದ್ರು, ನಮ್ಮ ಜೊತೆ ಊಟ ಮಾಡಿದರು, ವಾಕ್ ಮಾಡಿದರು, ನಕ್ ನಕ್ಕಂತ ಮಾತಾಡಿದರು, ಟಿ ವಿ ನೋಡಿದರು, ಮಲ್ಕಣಕ್ಕೆ ಹೋಗ್ತೀನಮ್ಮ ಅಂತಂದರು, ನಾನು ಮಲ್ಕಂತೀನಪ್ಪ ಅಂತಂದರು, ಅಷ್ಟೇ. ಬೆಳಿಗ್ಗೆದ್ದು ನೋಡಿದಾಗ ಅವಲೇ ಇಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅಂದ್ಬಿಟ್ಟಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ಟಿದ್ದಾರೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿರಬೇಕು ಅಂತಂದ್ಬಿಟ್ಟು ಮಾತಾಡ್ತಿರ್ತಾರೆ. ಇನ್ನೂ ಎಷ್ಟೋ ಜನ ಅನ್ಕೊತಾರೆ, ಮೋಸ್ಟ್ಲಿ ಅವ್ರಿಗಿನ್ನೂ ಆಯುಷ್ ಇತ್ತಿನ ಬೇಗ ತೀರೋಗ್ಬಿಟ್ರಲ್ಲ, ಯಾರ್ದಾದರೂ ಕೈವಾಡ ಇದೆಯಾ, ಯಾರಾದರೂ ಮಾಟ ಮಂತ್ರ ವಾಮಾಚಾರ ಏನಾದರೂ ಮಾಡಿದ್ರ, ಆಯುಷ್ಯು ಇನ್ನೂ ಇತ್ತೇನೋ, ಅವರು ಬೇಗ ಹೋಗ್ಬಿಟ್ರು, ಹೋಗಾರಲ್ಲ ಇಷ್ಟು ಬೇಗ, ಗಟ್ಟಿಯಾಗಿದ್ದರು, ಚೆನ್ನಾಗಿದ್ದರು, ಆರೋಗ್ಯವಾಗಿದ್ದರು, ಸಡನ್ನಾಗಿ ಹೋಗ್ಬಿಟ್ರಲ್ಲ ಅಂತ ಚಿಂತೆ ಮಾಡ್ತಿರ್ತಾರೆ. ಇನ್ನು ಒಬ್ಬೊಬ್ಬರು ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ ಬಂದು ಬೆಡ್ ರಿಡನ್ನಾಗಿ ಆರಾರು ತಿಂಗಳು ವರ್ಷಾನ್ಗಟ್ಟಲೆ ಆಸ್ಪತ್ರೆಯಲ್ಲಿದ್ದು ತೀರೋಗ್ತಾರೆ. ಆಕ್ಸಿಡೆಂಟ್ಸ್ಗಳಾಗಿ ಅಪಘಾತದಲ್ಲಿ ತೀರೋಗ್ತಾರೆ. ಒಬ್ಬೊಬ್ಬರು ನೇಣು ಹಾಕ್ಕಂಡೇ ಡಮ್ ಅಂದ್ಬಿಡ್ತಾರೆ. ಒಬ್ಬೊಬ್ಬರು ಆಕ್ಸಿಡೆಂಟ್ಸ್ ಆಗಿ ಪ್ರತಾಪಕ್ಕೆ ಬಿದ್ದು ಸಾಯ ಅಂತ ಚಾನ್ಸಸ್ ತುಂಬ ಜನ ನೋಡಿದ್ದೀವಿ. ಎಷ್ಟೋ ಕಡೆ ಸರಣಿ ಆತ್ಮಹತ್ಯೆಗಳು ಮಾಡ್ಕೊಂಬಿಟ್ಟಿರ್ತಾರೆ. ಇಲ್ಲಿ ಸಾವಿನಲ್ಲಿ ಒಳ್ಳೆಯ ಸಾವು ಕೆಟ್ಟ ಸಾವು ಅಂತ ಇರೋದಿಲ್ಲ, ಅದು ಭಗವಂತನಿಗೆ ಬಿಟ್ಟಂಥ ವಿಚಾರ. ಸಾವು ಈ ರಾಶಿ ನಕ್ಷತ್ರದವ್ರಿಗೆ ಒಳ್ಳೆಯ ಸಾವು ಬರುತ್ತೆ, ಈ ರಾಶಿ ನಕ್ಷತ್ರದವ್ರಿಗೆ ಕೆಟ್ಟ ಸಾವು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಜಾತಕದಲ್ಲಿ ಹೆಂಗಪ್ಪ ಕಂಡಿಡಿಯೋದು ಅಂತಂದರೆ, ನಿಮ್ದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನಾಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ದುಸ್ಥಾನಗಳು ಮನೆ, ಜೊತೆಗೆ ನಾಲ್ಕನೇ ಮನೆ ಪಾತಾಳ ಲೋಕ, ಹತ್ತನೇ ಮನೆ ಕರ್ಮದ ಮನೆ, ಈ ಮನೆಗಳು ದಶಾಭುಕ್ತಿ ಎಲ್ಲಿ ಬಂದಾಗ ಮನುಷ್ಯ ಮರಣ ಹೊಂದುತ್ತಾನೆ. ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ, ಬೆಡ್ ರಿಡನ್ ಆಗೋದು, ಪದೇ ಪದೇ ಆಸ್ಪತ್ರೆಗಳು ಹೋಗೋದು, ಕಾಯಿಲೆಗಳು ಎಷ್ಟು ಕಾಯಿಲೆಗಳು ಬಂದರೂ ವಾಸಿ ಆಗಲ್ಲ, ಬೆಡ್ ರಿಡನ್ ಆಗೋದು, ಮತ್ತು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅನ್ನೋದು, ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡಮ್ ಅನ್ನೋದು, ಮರಣ ಹೊಂದೋದು, ಇದೇ ಕಾಂಬಿನೇಷನ್ಸ್ ಇರುತ್ತೆ. ಬಟ್ಟು ಇಂಥ ದಿನನೇ ಸಾಯ್ತಾನೆ, ಇಂಥ ಟೈಮಲ್ಲೇ ಸಾಯ್ತಾನೆ, ಇಂಥ ವಾರ, ಇಂಥ ತಿಂಗಳು, ಇಂಥ ವರ್ಷದಲ್ಲೇ ಸಾಯ್ತಾನೆ ಅಂತ ಯಾವ ಜ್ಯೋತಿಷ್ಯಗಳಿಗೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇಂಡಿಕೇಶನ್ಸ್ ಕೊಡುತ್ತೆ ಅಷ್ಟೇ ಹೊರತು ಜ್ಯೋತಿಷ್ಯ. ಬಟ್ಟು ಇಂಥ ತಿಂಗಳು, ಇಂಥ ವಾರ, ಇಂಥ ದಿನ, ಇಂಥ ಟೈಮಲ್ಲಿ ಹೋಗ್ತಾನೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಇದನ್ನೇ ವಿಧಿ ಮತ್ತು ಕರ್ಮ ಅನ್ನೋದು. ನಲವತ್ತು ಪರ್ಸೆಂಟು ನಮ್ಮ ಕೈನಲ್ಲಿ ಜ್ಯೋತಿಷ್ಯ ನಲವತ್ತು ಪರ್ಸೆಂಟು ವರ್ಕ್ ಆದರೆ, ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲಿ, ವಿಧಿ ಕರ್ಮದ ಕೈನಲ್ಲಿ ಇರುತ್ತೆ. ಯಾರು ಏನೂ ಮಾಡೋಕ್ಕಾಗಲ್ಲ. ಆ ಭಗವಂತನ ಇಚ್ಛೆ ಹೆಂಗಿರುತ್ತೋ ಅದು ಹಂಗೆ ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಲೆ, ಸಾವಿನ ಬಗ್ಗೆ ಫೋಕಸ್ ಮಾಡ್ದಲೆ ಇರುವಾಗ ಚೆನ್ನಾಗಿ ಬದುಕಬೇಕು, ಇರುವಾಗ ಇರೋರ್ನ ಚೆನ್ನಾಗಿ ಪ್ರೀತಿಸ್ಬೇಕು, ಇರುವಾಗ ಇರೋರ್ನ ಚೆನ್ನಾಗಿ ನೋಡ್ಕೊಬೇಕು. ಕರೋನಾ ಬಂದಾಗ ಬದುಕಿದರೆ ಸಾಕು, ಬದುಕಿದರೆ ಸಾಕು ಅಂದರು. ಕರೋನಾ ಮುಗೀತಿದ್ದಂಗಲೇ ಶುರು, ನನ್ನ ಮನೆ, ನನ್ನ ಆಸ್ತಿ, ನನ್ನ ಬಂಗಾರ, ನಾನು, ನಂದು ನಂದು ಅಂತ ಒದ್ದಾಡ್ತಾ ಇದ್ದಾರೆ. ಹೇಳ್ತಾ ಇದ್ದೀವಿ, ದೇವರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕೆ ಸಾಧ್ಯನೇ ಇಲ್ಲ. ಎಸ್ಪೆಷಲಿ ಒಳ್ಳೆ ಸಾವು ಈ ರಾಶಿ ನಕ್ಷತ್ರದವರಿಗೆ, ಕೆಟ್ಟ ಸಾವು ಈ ರಾಶಿ ನಕ್ಷತ್ರದವರಿಗೆ ಬರುತ್ತೆ ಅಂತ ಯಾರ ಕೈನಲ್ಲೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಮಸ್ಕಾರ.